ಸೊ ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ಇಂಟ್ರೆಸ್ಟಿಂಗ್ ಟಾಪಿಕ್ ಏನಪ್ಪಾ ಅಂತ ಹೇಳಿದ್ರೆ, ಸೊ ಏನಿಲ್ಲ, ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ. ಹೀಗೆ ನನಗೆ ತುಂಬ ಪರಿಚಯ ಇರೋರೊಬ್ರು ತುಂಬ ಅವ್ರಿಗೆ ಮನ್ಸಿಗೆ ಬೇಜಾರಾಗಿತ್ತಂತೆ. ಸೊ ನನ್ನ ಹತ್ರ ಹೇಳ್ಕೊಂಡ್ರು, ಮೇಡಮ್ ಈ ವಿಡಿಯೋ ಮಾಡಿ, ಸೊ ಪರ್ಸ್ನಲ್ ಮ್ಯಾಟ್ರೆಲ್ಲ ಮಾಡೋದು ಅಷ್ಟೊಂದು ಸೋಷಿಯಲ್ ಮೀಡಿಯಾದೆಲ್ಲ ಸರಿ ಇರಲ್ಲ ಅಂತ ಹೇಳಿದೆ. ಸೊ ನಂಗೆ ಬೇಕು ಆದರೂ ಏನು ಹೇಳಿದ್ರು, ಇಲ್ಲ ಇಲ್ಲ ಆ ಥರ ಪರ್ಸ್ನಲ್ ವಿಡಿಯೋ ಅಲ್ಲ ಇದು. ಸೊ ನಾನು ತುಂಬಾ ಬೇಜಾರಾಗಿದೆ ಈ ವಿಚಾರಕ್ಕೆ ನನಗೆ. ಸೊ ನೀವೊಂದು ವಿಡಿಯೋ ಮಾಡಿ ಜನರ ಅಭಿಪ್ರಾಯ ಹೇಗಿದೆ ಅಂತ ತಿಳ್ಕೊತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಸೊ ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಏನಿಲ್ಲ ಅಂದರೆ ವಿಷಯ ಇಷ್ಟೇ, ಏನಿಲ್ಲ. ಅವರು ನನ್ನ ಫ್ರೆಂಡ್ ಏನಪ್ಪ ಅಂತ ಹೇಳಿದರೆ, ಸ್ಟಾರ್ಟಿಂಗಿಂದ ಹೇಳ್ಬಿಡ್ತೀನಿ, ಓಕೆನಾ? ಅವರು ಫ್ಯಾಮಿಲಿ ಒಂದು ಜಾಬ್ ವಿಚಾರವಾಗಿ ತುಂಬಾನೇ ಬೇಜಾರು ಮಾಡ್ಕೊಂಡಿದ್ರು. ಜಾಬ್ ವಿಚಾರದಲ್ಲಿ ಅಂತ ಏನು ಹೇಳಿದ್ರೆ, ಇನ್ನು ಅವರು ಮಾಡ್ತಾ ಇರೋ ಕೆಲಸದ ಬಗ್ಗೆ, ಬಟ್ ಅವ್ರಿಗೆ ಬೇಜಾರಿಲ್ಲ. ಏನು ಅಂತ ಹೇಳಿದ್ರೆ ಇಷ್ಟೇ, ಅವರು ಮಾಡ್ತಾ ಇರೋದು ತುಂಬ ದೊಡ್ಡ ಪೊಸಿಷನ್ ವರ್ಕಲ್ಲಿ ಏನಿರಲಿಲ್ಲ, ತುಂಬ ಚಿಕ್ಕದು ಏನಲ್ಲ. ಯಾವುದೇ ಈಗ ಏನಪ್ಪ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ವರ್ಕು ದೊಡ್ಡದು ದೊಡ್ಡ ಸ್ಥಾನದಲ್ಲಿದ್ದು ನಾವು ವರ್ಕ್ ಮಾಡ್ತೀವಿ, ಚಿಕ್ಕ ಸ್ಥಾನದಲ್ಲಿದ್ದು ವರ್ಕ್ ಮಾಡ್ತೀವಿ, ನಾವು ಕೆಲಸನೇ ಮಾಡಲ್ಲ, ಹೊಲದಲ್ಲಿ ವರ್ಕ್ ಮಾಡ್ತೀವಿ, ನಮಗೆ ಕೆಲಸನೇ ಇಲ್ಲ, ಹಾಗೆ ಹೀಗೆ. ಸೊ ಆ ಥರ ಎಲ್ಲ ಇಂಪಾರ್ಟೆಂಟ್ ಆಗಲ್ಲ ಅಲ್ವಾ ಲೈಫಿಗೆ. ಸೊ ನಾವು ಹೇಗೆ ಬದುಕ್ತಿದೀವಿ, ಜನರಿಗೆ ಹೇಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದೀವಿ, ಜನರು ನಮಗೆ ಹೇಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ. ಸೊ ಮನುಷ್ಯನನ್ನ ಯಾವಾಗಲೂ ಒಂದು ಮಾಡೋ ಕೆಲಸದಿಂದ ಅಳಿಬಾರ್ದು ಅಲ್ವಾ, ರೆಸ್ಪೆಕ್ಟ್ ಕೂಡ ಕೊಡಬಾರ್ದು. ಸೊ ಏನಂದ್ರೆ ಮನುಷ್ಯನಿಗೆ ಒಂದು ಅವರದೇ ಆದಂತಹ ಬೆಲೆ ಗೌರವ ಇರುತ್ತೆ. ಅದಕ್ಕೆ ಪೂರಕವಾಗಿ ನಾವು ಅವರಿಗೆ ಗೌರವ ಕೊಡ್ಬೇಕು. ಪ್ರತಿಯೊಬ್ರು ವ್ಯಕ್ತಿಗೂ ಸಹ ನಾವು ಗೌರವ ಕೊಡ್ಬೇಕು, ಗೌರವ ತಗೋಬೇಕು ಅಲ್ವಾ. ಸೊ ನಾವು ಒಂದು ರೆಸ್ಪೆಕ್ಟ್ ಇಲ್ದಂಗೆ ಮಾತಾಡಿದ್ರೆ ಅವ್ರ ಕೂಡ ಇಂದ ಏನೂ ರೆಸ್ಪೆಕ್ಟ್ ಸಿಗೋದಿಲ್ಲ. ಹಾಗಾಗಿ ಏನಪ್ಪ ಈ ವಿಷಯ ಏನಂದ್ರೆ, ಅವರು ಮೊದ್ಲಿಂದ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಅವ್ರದ್ದು ಒಂದು ಫ್ಯಾಮಿಲಿ. ಸೊ ಹೇಳ್ಕೊಂಡಿರೋರು ಬಾಯ್ಸೆ ಅಂತ ಇಟ್ಕೊಳ್ಳಿ. ಸೊ ನನ್ನ ಫ್ರೆಂಡೇ ಅವರು. ಏನಂದ್ರೆ ಅವರು ಮೊದ್ಲಿಂದ ಒಂದು ಫ್ಯಾಮಿಲಿ ಬಗ್ಗೆ ತುಂಬಾನೇ ಅಟ್ಯಾಚ್ಮೆಂಟ್ ಇಟ್ಕೊಂಡಿದ್ರು. ಓದೋ ಟೈಮಲ್ಲಿ ಏನಾಗಿದೆ ಅವರಿಗೆ, ತ್ರೀ ಮೆಂಬರ್ಸ್ ಅವ್ರ ಮನೇಲಿ. ಸೊ ಮೊದ್ಲಿನವ್ರನ್ನು ಕೂಡ ಅವ್ರ ಬ್ರದರ್ನ ತುಂಬಾ ಚೆನ್ನಾಗಿ ಓದಿಸ್ಬಿಟ್ಟಿದ್ದಾರೆ, ಒಂದು ಒಳ್ಳೆ ಪ್ರೊಫೆಷನ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಓಕೆನಾ. ಇನ್ನೊಬ್ರು ಸಿಸ್ಟರ್ ಏನೋ ಇದ್ರಂತೆ. ಸೊ ಅವರನ್ನು ಕೂಡ ಒಂದು ಒಳ್ಳೆ ಲೈಫ್ ಸೆಟ್ಲ್ ಮಾಡಿ ಮದುವೆ ಮಾಡ್ಕೊಟ್ಟಿದ್ದಾರೆ. ಸೊ ಇವರು ಕೂಡ ಒಂದು ಚಿಕ್ಕ ಒಂದು ಏನೋ ಒಂದು ಪಿ ಯು ಸಿ ಏನೋ ಒಂದು ಲೆವೆಲಿಗೆ ಓದ್ಕೊಂಡು ವರ್ಕ್ ಮಾಡೋಣ ಅಂತ ಹೇಳಿ ಸೊ ರಿಲೇಷನ್ ಕೂಡ ಮನೇಲಿ ಅವರು ವರ್ಕ್ ಮಾಡೋಕಿದ್ದಾರೆ. ಆ ಟೈಮಲ್ಲಿ ಏನಾಗಿದೆ, ಫ್ಯಾಮಿಲಿಲಿ ಸೊ ಬೇರೆ ಕಡೆ ಅಲ್ವಾ ಇವರು ವರ್ಕಿಗೆ ಇದ್ದಿದ್ದು, ಫ್ಯಾಮಿಲಿ ಕಡೆ ಬಂದಾಗ ಅವರು ಫ್ಯಾಮಿಲಿಲಿ ಸ್ವಲ್ಪ ತಂದೆಗಾಗಿರ್ಬೋದು, ಬೇರೆ ಯಾರೋ ಮೆಂಬರ್ಸ್ ಫ್ಯಾಮಿಲಿ ಆದಾಗ ಒಂದಿಬ್ಬರಿಗೆ ಹೆಲ್ತ್ ಇಶ್ಯೂ ಆಗಿದೆ. ಸೊ ಈ ವರ್ಕ್ನ ಬಿಡಿಸ್ಕೊಂಡ್ಬಿಟ್ಟು ಅವ್ರು ಏನ್ ಮಾಡಿದ್ದಾರೆ ಫ್ಯಾಮಿಲಿದು ಅಂದ್ರೆ, ಅವ್ರನ್ನ ಫ್ಯಾಮಿಲಿ ನೋಡ್ಕೊಳಕ್ಕೋಸ್ಕರ ಈ ವರ್ಕ್ನ ಬಿಡಿಸಿ ಕರ್ಕೊಂಡೋಗಿ ಸೊ ಫ್ಯಾಮಿಲಿ ಜವಾಬ್ದಾರಿ ತಕೋ ನೀನು, ಸೊ ದೊಡ್ಡವರು ಒಂದು ಒಳ್ಳೆ ಚೆನ್ನಾಗಿ ಓದಿದ್ದಾರೆ, ಲೈಫ್ ಸೆಟ್ಲ್ ಮಾಡ್ಕೋತಾರೆ, ಸೊ ನೀನು ಫ್ಯಾಮಿಲಿ ನೋಡ್ಕೊಂತ ನಮ್ ಜೊತೆ ಇದ್ಬಿಡು ಅಂತ ಸೊ ಅವ್ರನ್ನ ಇಟ್ಕೊಂಡಿದ್ದಾರೆ. ಸೊ ಹಾಗೆ ಕೂಡ ಅವರು ಫ್ಯಾಮಿಲಿ ಜವಾಬ್ದಾರಿ ಚೆನ್ನಾಗಿ ನಿಭಾಯಿಸಿದ್ದಾರೆ, ಎಲ್ರನ್ನೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಬರೋದ್ನ ಹೋಗೋದ್ನ ಎಲ್ಲ ನೋಡ್ಕೊಂಡಿದ್ದಾರೆ. ಒಂದು ಹಂತ ಅಂತ ಬಂದ್ಮೇಲೆ ಮದ್ವೆ ಅಂತ ಅಲ್ವಾ, ಮದ್ವೆ ಅಂತ ಅಂತ ಬಂದ್ಮೇಲೆ ಏನ್ ಮಾಡಿದ್ದಾರೆ, ಸೊ ಅವ್ರ ಬ್ರದರಿಗೆ ಕೂಡ ಮದ್ವೆ ಫಿಕ್ಸ್ ಆಗಿದೆ. ಹಾಗಾಗಿ ಇವ್ರದ್ದು ಮದ್ವೆ ಮಾಡ್ಬೇಕು ಅಂತ ಫಿಕ್ಸ್ ಆಗಿದ್ದಾರೆ. ಸೊ ಆದ್ರೆ ಏನು ಒಂದು ಚಿಕ್ಕದು ಏನೋ ಒಂದು ವರ್ಕಲ್ಲಿ ಅವರು ಅಲ್ಲಿ ವರ್ಕ್ ಬಿಟ್ಟು ಬಂದಿರೋದ್ರಿಂದ ಏನೋ ಒಂದು ಚಿಕ್ಕ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡು ಹೇಗೋ ಫ್ಯಾಮಿಲಿನ ನೋಡ್ಕೊತಾ ಅಲ್ಲೇ ಇದ್ದಾರೆ. ಈಗೇನಾಯ್ತು, ಮದ್ವೆ ಆಯ್ತು, ಬ್ರದರ್ ಏನೋ ಒಂದು ಒಳ್ಳೆ ವರ್ಕಲ್ಲಿದ್ರು, ಸೊ ಇವರು ಒಂದು ಚಿಕ್ಕ ವರ್ಕಲ್ಲಿ. ಸೊ ಫ್ಯಾಮಿಲಿ ಅಂತ ಆದ್ಮೇಲೆ ತುಂಬಾನೇ ಕಮಿಟ್ಸ್ಮೆಂಟ್ ಇರುತ್ತೆ ಅಲ್ವಾ. ಹಾಗಾಗಿ ಬರ್ತಾ ಬರ್ತಾ ಫ್ಯಾಮಿಲಿಲಿ ಕೂಡ ಏನೇನೋ ಸ್ಟಾರ್ಟ್ ಆಯ್ತು, ಬಿಸ್ನೆಸ್ ಕೂಡ ಲಾಸಲ್ಲಾಯ್ತು, ಬರ್ತಾ ಬರ್ತಾ ಆ ಬಿಸ್ನೆಸ್ ಕೂಡ ಹೋಗ್ಬಿಡ್ತು. ಹಾಗೆ ಇನ್ನೊಂದು ನೆಕ್ಸ್ಟ್ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ತಾರೆ. ಹಾಗೇನೆ ಕೂಡ ಏನಾಗುತ್ತೆ, ಮದ್ವೆ ಆದ್ಮೇಲೆ ಸೊ ಅವರ ಎಲ್ಲಾ ಕಷ್ಟ ಸುಖಗಳನ್ನು ಅರ್ಥ ಮಾಡ್ಕೊಂಡು ಅವ್ರ ವೈಫ್ ಕೂಡ ಅವ್ರಿಗೆ ಸ್ಫೂರ್ತಿಯಾಗೋಕೆ ನಿಲ್ತಾರೆ. ಪ್ರತಿಯೊಂದು ಕೆಲಸದಲ್ಲೂ ಅವರಿಗೆ ಒಂದು ಸ್ಫೂರ್ತಿ, ಒಂದು ಇನ್ಸ್ಪಿರೇಷನ್ ಅಂತಾರಲ್ಲ, ಒಂದು ಏನಪ್ಪಾ ಹೇಳಿದ್ರೆ ಒಂದು ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ಕೊಂತ ಗಂಡ ಹೆಂಡತಿ ತುಂಬಾ ಚೆನ್ನಾಗಿರ್ತಾರೆ. ಏನೋ ಬಿಡಿ, ಲೈಫ್ ಮಾಡೋಕೆ ದುಡ್ಡು ಮುಖ್ಯ ಅಲ್ಲ, ಒಂದು ನಾವು ಪ್ರೀತಿ ವಿಶ್ವಾಸ ಆಗಿದ್ರೆ ಅಷ್ಟೇ ಸಾಕು, ಏನೋ ಅನುಸರಿಸ್ಕೊಂಡು ಹೋಗ್ತಾರೆ. ಸೊ ಗಂಡ ಹೆಂಡತಿ ಕೂಡ ಸ್ವಲ್ಪ ದಿನ ಖುಷಿಯಾಗಿರ್ತಾರೆ. ಆದ್ರೆ ಅದನ್ನ ಫ್ಯಾಮಿಲಿಲಿ ಕೆಲವೊಬ್ರಿಗೆ ಸಹಿಸ್ಕೊಳಕ್ಕಾಗಲ್ಲ, ಏನೋ ಫ್ಯಾಮಿಲಿ ಅಂದ್ಮೇಲೆ ಇರುತ್ತಲ್ಲ, ಕಿರಿಕಿರಿ ಸ್ಟಾರ್ಟ್ ಆಗುತ್ತೆ. ಆ ಕಾರಣದಿಂದ, ಆ ಕಾರಣ ಅಂತಲ್ಲ, ಸೊ ಮತ್ತೆ ಅದನ್ನೇ ಸಹಿಸ್ಕೊಂಡು ಒಂದು ಮತ್ತೆ ಬೇರೆ ಆದ ಒಂದು ಒಂದು ತರ ಬಿಸ್ನೆಸ್ ಮಾಡಿಲ್ಲಲ್ಲ ಅವರು, ತುಂಬಾ ಕೆಲವೊಂದು ಎಲ್ಲಾ ತರ ಬಿಸ್ನೆಸ್ನ ಟ್ರೈ ಮಾಡ್ತಾರೆ. ಆದ್ರೆ ಯಾವ್ದು ಕೂಡ ಅದು ಸಕ್ಸಸ್ ಆಗಲ್ಲ, ಲಾಸ್ ಕೂಡ ಆಗುತ್ತೆ. ಆವಾಗ ತುಂಬಾ ಒಂದ್ ಸ್ವಲ್ಪ ಡಿಪ್ರೆಷನ್ ಕೂಡ ಹೋಗ್ತಾರೆ. ಸೊ ಅದಾದ್ಮೇಲೆ ಅವ್ರ ವೈಫ್ ಏನ್ ಮಾಡ್ತಾರೆ, ಸೊ ಈ ತರ ಇಲ್ಲಿ ಎಲ್ಲ ಇದ್ದು ನಾವು ಮಾಡುವಂತ ವರ್ಕು ಈ ಏರಿಯಾದಲ್ಲೆಲ್ಲ ಸೆಟ್ ಆಗಲ್ಲ, ಸೊ ಇಲ್ಲಿ ವಾತಾವರಣ ಬಿಟ್ಟು, ಸೊ ಹಳ್ಳಿ ಅಲ್ವಾ ಅದು ಸ್ವಲ್ಪ, ಸೊ ಬೇರೆ ವಾತಾವರಣಕ್ಕೆ ಬೇರೆ ಪ್ಲೇಸಿಗೆ ಹೋದ್ರೆ ಸೊ ವರ್ಕ್ ಮಾಡ್ಬೋದು. ಸೊ ನಾವು ಬಂಡವಾಳ ಹಾಕಿ ವರ್ಕ್ ಮಾಡೋದಕ್ಕಿಂತ ಬೇರೆಯವರು ಬಂಡವಾಳ ಹಾಕಿ ವರ್ಕ್ ಮಾಡೋ ಬಿಸ್ನೆಸ್ ಅಲ್ಲಿ ನಮ್ಗೆ ಲಾಭ ಸಿಗ್ಬೋದು, ಲೈಫ್ ಲೀಡ್ ಮಾಡ್ಬೋದು ಅಂತ ಹೇಳಿ ಅವರ ವೈಫ್ ಕೂಡ ಅವರನ್ನ ಬೇರೆ ಕಡೆ ಕರ್ಕೊಂಡು ಹೋಗ್ತಾರೆ ವರ್ಕಿಗೆ. ವರ್ಕ್ ಸ ವರ್ಕಿನ ಒಂದು ಉದ್ದೇಶದಿಂದ ಫ್ಯಾಮಿಲಿಯಿಂದಾನೇ ಅವರನ್ನು ಸ್ವಲ್ಪ ದಿನ ದೂರ ಇಟ್ಬಿಡ್ತಾರೆ ಕೆಲವೊಂದು ಸಮಸ್ಯೆಯಿಂದ. ಸೊ ಅವರು ಹೊರಗೆ ಬರ್ತಾರೆ, ಒಂದು ಸಿಟಿ ಬಂದು ಲೈಫ್ ಹೇಗೋ ಕಷ್ಟ, ಸ್ವಲ್ಪ ದಿನ ತುಂಬಾನೇ ಕಷ್ಟ ಆಗುತ್ತೆ. ಈಗ ಸಿಟಿಯಾಗಿ ಬಂದು ಒಂದು ಲೈಫ್ ಸೆಟ್ಲ್ ಮಾಡ್ಕೋಬೇಕು, ಅದು ಫ್ಯಾಮಿಲಿ ಆದ್ಮೇಲೆ ಬಂದು ಲೈಫ್ ಸೆಟ್ಲ್ ಮಾಡ್ಕೋಬೇಕು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಆದ್ರೂ ಕೂಡ ಅವರಿಗೆ ಸ್ವಲ್ಪ ಸಹಾಯ ಮಾಡೋರ್ ಕೂಡ ತುಂಬಾ ಇರ್ತಾರೆ. ಹಾಗೆ ಕೂಡ ಅವ್ರ ವೈಫ್ ಕೂಡ ಅವರ ಕಷ್ಟಕ್ಕೆ ಸ್ಪಂದಿಸ್ತಾ ಅವ್ರ ಕೈಲಾದಷ್ಟು ಮನೇಲೆ ವರ್ಕ್ ಮಾಡುವಂತವೆಲ್ಲ ಮಾಡ್ಕೊಂಡು ಮಾಡ್ತಿರ್ತಾರೆ. ಹೀಗೆ ಬಂದಾಗ ಏನಾಗುತ್ತೆ, ಎಲ್ಲಾ ತರ ಕೆಲಸ ಟ್ರೈ ಮಾಡ್ತಾರೆ, ಓಕೆನಾ? ಎಲ್ಲಾ ತರ ಮಾಡಿದಾಗ ಪ್ರತಿಯೊಂದು ಕೆಲಸ ಸಿಕ್ಕಾಗ ಹೋಗ್ತಾರೆ. ಅದು ಸ್ವಲ್ಪ ದಿನ ತುಂಬಾನೇ ಚೆನ್ನಾಗಾಗುತ್ತೆ, ಇನ್ನು ಕೆಲವೊಂದು ಟೈಮಲ್ಲಿ ಅದು ಲಾಸ್ ಆಗುತ್ತೆ. ಆಗ ಏನ್ ಮಾಡ್ತಾರೆ, ಇನ್ನೊಂದು ಒಂದು ಕೆಲಸ ಸಿಗುತ್ತೆ. ಏನಪ್ಪಾ ಅಂತ ಹೇಳಿದ್ರೆ ಒಂದು ಶಾಪಲ್ಲಿ ವರ್ಕ್ ಮಾಡೋ ಕೆಲಸ ಸಿಗುತ್ತೆ. ಈಗ ಇವರು ಬೇರೆ ತರ ವರ್ಕ್ ಮಾಡ್ತಿದ್ರೆ ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಅದು ನೋಡಿ ನಮ್ಮ ಮಕ್ಕಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತಾನೂ ಇದೆ ಈ ವಿಡಿಯೋದಲ್ಲಿ. ಅವರು ಒಂದು ಕೆಲಸಕ್ಕೆ ಸೇರ್ಕೋತಾರೆ, ಇನ್ನೇನಿಲ್ಲ ಬೇರೆ ಒಂದು ಆಫೀಸ್ ತರ ವರ್ಕಿಗೆ ಹೋಗ್ತಾರೆ. ಸೊ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇವರು ಮೊದಲು ಮಾತಾಡಿಸ್ತಿದ್ರಲ್ಲ ಪರಿಚಯ ಇರೋರೆಲ್ಲ ಇವ್ರನ್ನ ಒಳ್ಳೆ ರೆಸ್ಪೆಕ್ಟ್ ಇದ್ದು ಏನೋ ವರ್ಕ್ ಮಾಡ್ತೀಯ ಹಾಗೆ ಹೀಗೆ ಅಂತ ಎಲ್ರೂ ಮಾಡಿಲ್ಲ, ಕೆಲವೊಬ್ರಲ್ಲಿ ಅದ್ರಲ್ಲಿ ಮೂರ್ ನಾಲ್ಕು ಜನ ಮಾಡಿದರೆ ಅದೇ ಕೂಡ ಇವ್ರಿಗೆ ತುಂಬಾ ಹರ್ಟ್ ಆಗ್ಬಿಟ್ಟಿದೆ. ಚೆನ್ನಾಗಿ ಮಾತಾಡಿಸ್ತಿದ್ರಂತೆ ಅವರನ್ನ. ಒಂದ್ಸತಿ ಅವ್ರು ವರ್ಕ್ ಮಾಡ್ತಿರೋ ಪ್ಲೇಸ್ ಅಲ್ಲಿ ಸೊ ಅಲ್ಲಿ ಬಂದಿದ್ದಾರೆ, ಅವ್ರು ಏನ್ ವರ್ಕ್ ಮಾಡ್ತಿದ್ದಾರೆ ಅಂತ ಗೊತ್ತಾಗಿದೆ, ಓಕೆನಾ? ಅದು ನೆಕ್ಸ್ಟ್ ರಿಯಾಕ್ಷನ್ ಏನಾಗಿದೆ ಅಂತ ಹೇಳಿದ್ರೆ, ಇನ್ನೊಂದ್ ಟೈಮ್ ಎದುರಿಗೆ ಸಿಕ್ಕಾಗ ತುಂಬಾನೇ ಕ್ಲೋಸ್ ಆಗಿದ್ರು, ತುಂಬಾನೇ ವಿಷಯ ಶೇರ್ ಮಾಡ್ಕೋತಿದ್ರು, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ರಂತೆ. ಸೊ ನೆಕ್ಸ್ಟ್ ಟೈಮ್ ಅವ್ರು ಎಲ್ಲಿ ವರ್ಕ್ ಮಾಡ್ತಿದ್ದಾರೆ ಅಂತ ಗೊತ್ತಾಯ್ತಲ್ವಾ, ಸೊ ಆ ನೆಕ್ಸ್ಟ್ ಅವರು ಅವರನ್ನ ಮಾತಾಡ್ಸಿಲ್ಲ. ಸೊ ಗೊತ್ತಿದ್ರು ಗೊತ್ತೇ ಇಲ್ದಾರೆ ಹತ್ರ ಹೋಗಿದ್ದಾರೆ. ಸೊ ಅದನ್ನ ಬಂದು ಅವ್ರ ಫ್ಯಾಮಿಲಿ ಕೂಡ ಹೇಳ್ಕೊಂಡಿದ್ದಾರೆ. ಅದಕ್ಕೆ ಅವ್ರ ವೈಫ್ ಹೇಳಿದ್ದಾರೆ, ಸೊ ನೋಡಿ ನಮ್ಗಿಲ್ಲ ಅಂದ್ರೆ ಯಾರು ಕೊಡಲ್ಲ, ಸೊ ನಾವ್ ಏನು ಕೆಲಸ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಸೊ ನಾವು ಒಳ್ಳೆ ರೀತಿಯಲ್ಲಿ ನಾವು ಕಷ್ಟಪಟ್ಟು ದುಡಿತಾ ಇದ್ರೆ ಕೆಲ್ಸಕ್ಕೆ ಯಾವಾಗೂ ರೆಸ್ಪೆಕ್ಟ್ ಕೊಡ್ಬೇಕು. ಕೆಲಸ ಯಾವ್ದಾದ್ರೇನು, ಚಿಕ್ಕದಾದ್ರೇನು ದೊಡ್ಡದಾದ್ರೇನು, ಕೆಲಸ ಕೆಲ್ಸನೇ ಅಲ್ವಾ. ನಾವು ಕಷ್ಟಪಟ್ಟು ಮಾಡ್ತೀವಿ, ಅದಕ್ಕೆ ನಮ್ಗೆ ಸ್ಯಾಲ್ರಿ ಕೊಡ್ತಾರೆ. ಸೊ ನಮ್ಗೆ ಇಲ್ಲ ಅಂದ್ರೆ ಯಾರು ಕೊಡಲ್ಲ, ಏನೋ ಧೈರ್ಯ ಮಾಡಿ ಸೊ ಅವರನ್ನು ಮತ್ತೆ ಪುಷ್ ಮಾಡಿ ಆ ವರ್ಕಿಗೆ ಕಳಿಸಿದ್ದಾರೆ. ಸೊ ನೆಕ್ಸ್ಟ್ ಡೇ ಕೂಡ ಇನ್ನೊಬ್ರು ಅವರಾಯ್ತು, ಇನ್ನೊಬ್ರು ಒಂದು ಮೂರ್ ನಾಲ್ಕು ಜನ ಇದೇ ರೀತಿ ಮಾಡ್ಬಿಟ್ಟಿದ್ದಾರೆ. ಅದು ತುಂಬಾ ಬೇಜಾರಾಗಿದೆ. ಮನೇಲಿ ಬಂದು ಕೂಡ ಈ ರೀತಿ ಎಲ್ಲ ವೈಫಿಗೆ ಹೇಳಿದ್ದಾರೆ. ಆದ್ರೆ ಅವ್ರ ವೈಫ್ ಏನ್ ಗೊತ್ತಾ, ಅವ್ರು ಈ ತರ ಅವರು ನನ್ನ ಫ್ರೆಂಡ್ ತರ ಅವರಲ್ಲ, ಅವ್ರ ವೈಫ್ ಹೇಗಪ್ಪ ಅಂದ್ರೆ ಸ್ವಲ್ಪ ಧೈರ್ಯ ಜಾಸ್ತಿ, ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ. ಇವ್ರೇನು ನನ್ನ ಫ್ರೆಂಡ್ ಅಂದ್ರೆ ಅಯ್ಯೋ ಜನ ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ, ಈಗ ಅನ್ಕೋತಾರೆ ಆಗ ಅನ್ಕೋತಾರೆ, ನನ್ನ ಹಣೆ ಬರನೇ ಸರಿ ಇಲ್ಲ, ನನ್ನ ಲೈಫೇ ಈಗಾತು, ನನ್ನ ಲೈಫೇ ಸೆಟ್ಲ್ ಆಗ್ತಾ ಇಲ್ಲ, ಇಷ್ಟು ಎಲ್ಲ ಆಗಿದೆ ಅಂತೆಲ್ಲ ತುಂಬಾ ಬೇಜಾರ್ ಮಾಡ್ಕೊ ಕೂತ್ಕೋತಾರೆ. ಅದೆಲ್ಲ ಬಿಟ್ಬಿಡಿ, ಯಾರು ಅಂದರೇನ್ ಕೊಡಲ್ಲ ಅಲ್ವಾ, ಬಿಡಿ, ಸುಮ್ನೆ ಬಿಡಿ, ವರ್ಕ್ ಮಾಡ್ಕೊಂತ ನಿಮ್ ಪಾಡಿಗೆ ನಾವು ನೀವ್ ಹೋಗಿ, ಅವರಿಂದ ನಮ್ಗೇನು ಆಗ್ಬೇಕಾಗಿಲ್ವಲ್ಲ, ಈ ರೀತಿ ಏನೇನೋ ಧೈರ್ಯ ಹೇಳಿ ವರ್ಕಿಗೆ ಕೂಡ ಕಳಿಸ್ತಾರೆ. ಅವರು ಕೂಡ ಇವಾಗ ವರ್ಕ್ ಮಾಡ್ತಿದ್ದಾರೆ. ಸೊ ಸೋ ಸೇಮ್ ಪ್ಲೇಸಲ್ಲೇ ಮಾಡ್ತಿದ್ದಾರೆ. ಅದ್ರ ಪರಿಣಾಮ ಏನಾಗಿದೆ ಅಂದ್ರೆ, ಸೊ ಅವರು ಮಕ್ ಮಕ್ಕಳು ಕೂಡ ಸ್ಕೂಲಿಗೆ ಹೋಗ್ತಾ ಇದಾರಲ್ವಾ, ಆ ಸ್ಕೂಲಿಗೆ ಹೋಗೋ ಪೇರೆಂಟ್ ಕೂಡ ಇವರಿಗೆ ಆ ಇದೇ ರೀತಿ ತರ ಟ್ರೀಟ್ ಮಾಡಿದ್ದಾರೆ. ಹೆಂಗಂದ್ರೆ ಒಂದು ಸತಿ ನೋಡಿದಾಗ ನೆಕ್ಸ್ಟ್ ಅವ್ರಿಗೆ ರೆಸ್ಪೆಕ್ಟ್ ಕೊಡದೇ ಇರೋ ತರ ಮಾಡಿದ್ದಾರೆ. ಆವಾಗ ಸ್ಕೂಲಲ್ಲಿ ಕೂಡ ಹೋಗಿ ಅವರ ಮಗು ಹತ್ರ ಡಿಸ್ಕಸ್ ಮಾಡಿದ್ದಾರೆ. ಯಾರು ಆ ಪೇರೆಂಟ್ ಇದಾರಲ್ಲ, ಆ ಪೇರೆಂಟ್ ತನ್ನ ಮಗು ಹತ್ರ ಡಿಸ್ಕಸ್ ಮಾಡಿದ್ದಾರೆ. ಸೊ ನೀವು ಅವರು ನಿನ್ನ ಫ್ರೆಂಡ್ ಇದಾರಲ್ಲ, ಅವ್ರ ಪಪ್ಪ ಈ ರೀತಿ ಇಲ್ಲಿ ವರ್ಕ್ ಮಾಡ್ತಿದಾರೆ, ಹಾಗೆ ಹೀಗೆ ಅಂತೇಳಿ ಆ ಚಿಕ್ಕ ಮಗು, ದೊಡ್ಡದಲ್ಲ, ಆ ಚಿಕ್ಕ ಮಗು ಹತ್ರ ಡಿಸ್ಕಸ್ ಮಾಡಿದ್ದಾರೆ. ಸೊ ಆ ಚಿಕ್ಕ ಮಗು ಹೋಗ್ಬಿಟ್ಟು ಆ ಮಗು ಇತ್ತಲ್ಲ, ಆ ಮಗು ಹತ್ರ ಡಿಸ್ಕಸ್. ಇದೆಲ್ಲ ಏನಕ್ ಬೇಕು ನಾ ಕೇಳ್ತಾ ಇರೋದು, ಪೇರೆಂಟ್ಸಿಗೆ ಏನಕ್ ಬೇಕು? ಎಲ್ಲಾ ಪೇರೆಂಟ್ಸ್ಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳೋದೇನಂದ್ರೆ, ನಿಮ್ಮ ದೊಡ್ಡ ದೊಡ್ಡ ವಿಚಾರಗಳನ್ನ, ದೊಡ್ಡವ್ರ ಮಧ್ಯೆ ಇರೋ ವಿಚಾರನ ಅಲ್ಲೇ ಬಿಟ್ಬಿಡಿ. ನೀವು ಯಾರೋ ಒಬ್ರು ಹೋಗಿರ್ತೀರಾ, ವರ್ಕಿಗೆ ಹೋಗಿರ್ತಾರೆ, ಅಲ್ಲವ್ರು ನೋಡ್ತೀರಾ, ಸೊ ಮಾತಾಡಿಸ್ತೀರಾ, ಮಾತಾಡ್ಸಕ್ಕಾದ್ರೆ ಮಾತಾಡ್ಸಿ, ಇಷ್ಟ ಇಲ್ವಾ ಬಿಟ್ಬಿಡಿ. ಅದನ್ನ ಹೋಗಿ ಮಕ್ಳ ಹತ್ರ ಹೋಗಿ ಅದನ್ನ ಒಂದು ರೆಸ್ಪೆಕ್ಟ್ ಇಲ್ಲದ ತರ ಮಾತಾಡಿದ್ರೆ, ಸೊ ನೀವೇನ ಲೈಫಲ್ಲಿ ಸೆಟ್ಲ್ ಆಗಿರ್ತೀರಾ, ನೀವು ಫೈನಾನ್ಷಿಯಲಿ ಚೆನ್ನಾಗಿರ್ತೀರಾ, ಫೈನಾನ್ಷಿಯಲಿ ಕೂಡ ನೀವು ಒಂದು ಸೆಟಲ್ ಆಗಿರ್ತೀರಾ ಲೈಫಲ್ಲಿ. ಸೊ ಎಲ್ರು ಕೂಡ ನಿಮ್ಮಂಗೆ ಇರಕ್ಕಾಗಲ್ಲ ಅಲ್ವಾ? ಸೊ ನೀವು ಕಷ್ಟಪಟ್ಟು ದುಡ್ದು ಸೆಟಲ್ ಆಗಿರ್ತೀರೋ, ನಿಮ್ಮ ಫ್ಯಾಮಿಲಿ ಕಡೆಯಿಂದ ಸೆಟಲ್ ಆಗಿರ್ತೀರೋ, ಇನ್ನ ಓಲ್ಡ್ ಆಸ್ತಿ ಇರುತ್ತೆ. ಕೆಲವೊಬ್ರು ಎಲ್ಲ ನಾನು ದುಡ್ಕೊಂಡೇ ಅವರು ಲೈಫ್ ಸೆಟ್ಲ್ ಮಾಡ್ಕೊಂಡಾರೆ ಅನ್ನೋದು ಕಮ್ಮಿ. ಕೆಲವೊಬ್ರು ಹಣೆ ಬರದಲ್ಲಿ ದುಡ್ಕೊಂಡೇ ಲೈಫ್ ಸೆಟ್ಲ್ ಆಗ್ಬೇಕು. ಕೆಲವೊಬ್ರು ಹಣೆ ಹಣೆ ಬರದಲ್ಲಿ ಆಲ್ರೆಡಿ ಅವರು ಹಳೆ ಆಸ್ತಿ ಇರುತ್ತೆ, ಅಜ್ಜ ಮುತ್ತಜ್ಜ ಅಪ್ಪ ಅವರೆಲ್ಲ ಆಸ್ತಿ ಮಾಡ್ಬಿಟ್ಟು ಚೆನ್ನಾಗಿ ಇಟ್ಟಿರ್ತಾರೆ. ಸೊ ಅವರೇ ಕೂಡ ಇಂಥ ದಿಮಾಕ್ ಮಾಡೋದು ಅಂತ ನನ್ನ ಅನಿಸಿಕೆ. ಆ ಮಗು ಕೂಡ ತುಂಬಾ ಬೇಜಾರಾಗಿದೆ. ಮನೇಲಿ ಬಂದ್ಬಿಟ್ಟು ಅವರಿಗೆ ನೋಡಿ ಪಾಪ ಈ ರೀತಿ ಕೇಳಿದ್ರು, ತುಂಬಾ ಬೇಜಾರಾಯ್ತು. ಇದು ಬೇಕಿತ್ತ? ಈ ಮಕ್ಕಳ ಮನಸ್ಸು ಎಷ್ಟು ಮುಗ್ಧ ಅಂದ್ರೆ ಅಷ್ಟು ಮುಗ್ಧವಾಗಿರುತ್ತೆ. ಸೊ ಈ ರೀತಿ ಎಲ್ಲ ಮಾಡಕ್ ಹೋಗ್ಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅಂತ ಕೂಡ ನನ್ನ ವಿಡಿಯೋ ನೋಡಿದ್ಮೇಲೆ ಕಮೆಂಟ್ ಮಾಡಿ. ನೋಡಿ, ನಾನು ಹೇಳೋದೇನಿಷ್ಟೇ, ಇಷ್ಟೆಲ್ಲ ನಿಮ್ಗೆ ವಿವರಣೆ ಕೊಟ್ಟು ನಾನು ಹೇಳೋದೇನಂದ್ರೆ, ಯಾವುದೇ ಒಬ್ಬ ವ್ಯಕ್ತಿಗೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಸೊ ಅವ್ರು ಮಾಡೋ ಕೆಲಸದಿಂದ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಡಿ. ಮನುಷ್ಯ ಹೇಗೆ ಒಳ್ಳೆಯವನು ಕೆಟ್ಟವನು, ಅವ್ರ ಹತ್ರ ದುಡ್ಡಿದೇನೋ ದುಡ್ಡಿಲ್ದೇನೋ ಇರ್ದೇನೋ, ಶ್ರೀಮಂತರು ಬಡವರು, ಅದ್ರ ಮೇಲೆ ಯಾವುದೇ ವ್ಯಕ್ತಿಗೆ ರೆಸ್ಪೆಕ್ಟ್ ಕೊಡಬೇಡಿ. ರೆಸ್ಪೆಕ್ಟ್ ಕೊಡ್ಬೇಕಾ ಒಳ್ಳೆ ಭಾವನೆಯಿಂದ, ಒಳ್ಳೆ ಮನಸ್ಸಿಂದ ಒಬ್ಬ ಮನುಷ್ಯನನ್ನಾಗಿ ಟ್ರೀಟ್ ಮಾಡಿ. ನೀವು ಬಿಸ್ನೆಸ್ ಟ್ರೀಟ್ ಮಾಡೋದು ಬೇರೆ, ಓಕೆನಾ? ಒಂದು ಸ್ನೇಹಿತರಾಗಿ ಟ್ರೀಟ್ ಮಾಡೋದು ಬೇರೆ, ಒಬ್ಬ ಮನುಷ್ಯನಾಗಿ ಟ್ರೀಟ್ ಮಾಡಿ ಅಲ್ಲ. ಈ ರೀತಿ ಮಾಡಿದ್ರೆ ಕೆಲವೊಬ್ರು ಚಿಕ್ಕ ಪುಟ್ಟ ಕಣ್ಣನ್ನು ಕೆಲವೊಂದು ಕಣ್ಣಾರೆ ನೋಡಿದೀನಿ ಘಟನೆ. ಈಗ ಒಂದು ಎಲ್ಲಿ ಅಂದ್ರೆ ಹಿಂಗೆ ಹೋದಾಗ ನೋಡ್ತಾ ಇದ್ದೆ, ಅವರು ಒಂದು ಬಿಸ್ನೆಸ್ ಬಿಸ್ನೆಸ್ ಅಂದ್ರೆ ಒಂದು ಮನೆಯನ್ನೆಲ್ಲ ಕಟ್ಬಿಟ್ಟು ಓನರು ನೋಡ್ಕೊಳಕ್ಕೆ ಒಬ್ರು ಇಟ್ಕೊಂಡಿದ್ದಾರೆ. ಸೊ ಆ ಮನೇಲೆಲ್ಲ ನೋಡ್ಕೊಳೋರು ಇರ್ತಲ್ರಿ.
ಅದೆಲ್ಲ ಆಗು ಹೋಗು ಕರೆಂಟ್ ಬಿಲ್ಲು ಅವನ್ನೆಲ್ಲ ಒಂದು ನೋಡ್ಕೊಳಕ್ಕೆ ಫ್ಯಾಮಿಲಿ ಇಟ್ಕೊಳ್ಳಿ. ಅವನು ಏನೋ ಒಂದು ಫ್ಯಾಮಿಲಿ ಕಮಿಟ್ಮೆಂಟಿಂದ ನೋಡ್ಕೊಂಡಿಲ್ಲ. ಅವರು ರೆಸ್ಪೆಕ್ಟ್ ಇಲ್ದಂಗೆ ಹೆಂಗೆ ಬೈತಾ ಇದ್ರು ಅಂದರೆ, ಅದು ಲೇಡಿ ಬೈತಾ ಇದ್ರಿದ್ರು ನೋಡಿ, ಎಷ್ಟು ಬೇಜಾರಾಯಿತು ನನಗೆ ಅಂದರೆ. ಸೊ ಮನುಷ್ಯ ಹೀಗೆ ಅಲ್ವಾ? ಕೆಲವೊಬ್ರು ಅರ್ಥನೇ ಮಾಡ್ಕೊಳಲ್ಲ ರೀ, ಮನಸ್ಸನ್ನ ಅರ್ಥನೇ ಮಾಡ್ಕೊಳಲ್ಲ. ಅವರು ಹಣೆ ಬರ ಆಗಿರುತ್ತೆ ಅನ್ನೋಕ್ಕಿಂತ ಅವರು ಇದ್ದ ಸಿಚುವೇಶನ್ನು, ಫ್ಯಾಮಿಲಿ ಕಂಡೀಷನ್ನು, ಅವರು ಆ ಟೈಮಲ್ಲಿ ಅವರಿಗೆ ಒಂದು ಒಳ್ಳೆ ಎಜುಕೇಶನ್ ಸಿಕ್ಕಿರಲ್ಲ, ಒಳ್ಳೆ ಪ್ರೋತ್ಸಾಹ ಸಿಕ್ಕಿರಲ್ಲ, ಒಂದು ಬೆಂಬಲ ಸಿಕ್ಕಿರೋದಿಲ್ಲ. ಸೊ ಹಾಗಾಗಿ ಅವರ ಲೈಫಲ್ಲಿ ಸೆಟ್ಲ್ ಆಗೋದು ತುಂಬ ಕಷ್ಟ ಆಗಿರುತ್ತೆ ಅಲ್ವಾ? ಎಲ್ಲರೂ ಲೈಫಲ್ಲಿ ಸೆಟ್ಲ್ ಆಗಿ ಜೀವನ ಮಾಡ್ತಿರಲ್ಲ. ಲೈಫ್ ಸೆಟ್ಲ್ ಮಾಡ್ಕೊತಾ ಇರೋರು ಎಷ್ಟು ಜನನು, ಸೆಟಲ್ ಆಗದೆ ಇರೋರು ಎಷ್ಟು ಜನನು, ಏನೋ ಚಿಕ್ಕ ಪುಟ್ಟದ್ದು ಫ್ಯಾಮಿಲಿ ನಡೆಸೋಕ್ಕೋಸ್ಕರ ಜೀವನ ನಡೆಸ್ತಿರೋರು ಎಷ್ಟು ಜನನು ಅಲ್ವಾ? ದಯವಿಟ್ಟು ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಒಂದು ವ್ಯಕ್ತಿಗೂ ಕೂಡ ಅವರದೇ ಆದ ಭಾವನೆ, ಮನಸ್ಸಿರುತ್ತೆ. ಆ ಮನಸ್ಸಿಗೆ ಬೆಲೆ ಕೊಡಿ. ದಯವಿಟ್ಟು ಈ ರೀತಿ ಯಾರೂ ಮಾಡೋಕೆ ಹೋಗ್ಬೇಡಿ. ನನ್ನ ಫ್ರೆಂಡ್ ಹೇಳ್ಕೊಂಡಾಗ ತುಂಬಾನೇ ಬೇಜಾರಾಯಿತು ನನಗೆ. ಸೊ ನಾನು ಹೇಳಿದೆ, ನಾನು ಕೂಡ ಧೈರ್ಯ ಹೇಳ್ದೆ, ಇಲ್ಲ ಅಂತ ಅಲ್ಲ. ಸೊ ನಾನು ಪ್ರತಿಯೊಬ್ಬರಿಗೂ ರೆಸ್ಪೆಕ್ಟ್ ಕೊಡ್ತೀನಿ, ಕೆಲಸ ನೋಡಿ ರೆಸ್ಪೆಕ್ಟ್ ಕೊಡಲ್ಲ ನಾನು. ಮಾಡೋ ಕೆಲಸ ಯಾವುದೇ ಆಗಿರ್ಬೋದು, ನಿಯತ್ತಿಂದ ಮಾಡುವಂಥ ಪ್ರತಿಯೊಂದು ಕೆಲಸಕ್ಕೂ ನಾವು ರೆಸ್ಪೆಕ್ಟ್ ಕೊಡಲೇಬೇಕಾಗುತ್ತೆ. ಇನ್ನು ದರೋಡೆಕೋರೆ, ಕೊಲೆ ಮಾಡಿರೋ ಅಂಥರಿಗೆಲ್ಲ ರೋಡಲ್ಲಿ ನಿಲ್ಲಿಸಿ ರೆಸ್ಪೆಕ್ಟ್ ಕೊಡ್ತೀರಾ, ಇಂಥರಿಗೆ ಕೊಡೋಕೇನು ಅಲ್ವಾ? ಈ ರೀತಿ ಯಾರಾದರೂ ದಯವಿಟ್ಟು ಮಾಡಕ್ಕೆ ಹೋಗ್ಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ, ಈ ವಿಡಿಯೋದಿಂದ ನಿಮ್ಗೆ ಏನು ಅನ್ನಿಸ್ತು ಅಂತ ಕೂಡ ಕಮೆಂಟ್ ಮಾಡಿ. ದಯವಿಟ್ಟು ಏನೋ ಹೇಳ್ತಿದ್ದೀನಿ, ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಮಾಡೋರು ತುಂಬ ಜನ ಯಾಕೋ ಜಾಸ್ತಿ ಆಗ್ತಿದ್ದಾರೆ ಅನ್ಕೋತೀನಿ. ವಿಡಿಯೋನೇ ನೋಡ್ತಾ ಇಲ್ಲ. ಹ್ಞೂ ವಿಡಿಯೋ ನೋಡ್ದೇ ಬ್ಯಾಡ್ ಕಮೆಂಟ್ ಕೂಡ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ನಿಮಗೆ ಟೈಮ್ ಇತ್ತಾ ಪೂರ್ತಿಯಾಗಿ ವಿಡಿಯೋ ನೋಡಿಬಿಟ್ಟು ಕಮೆಂಟ್ ಹಾಕಿ. ನಿಮಗೆ ಟೈಮ್ ಇಲ್ವಾ, ವಿಡಿಯೋ ನೋಡೋಕೆ ಇಷ್ಟ ಇಲ್ವಾ, ಬಿಟ್ಟು ಬಿಡಿ, ಓಕೆನಾ? ನನಗೆ ನನ್ನ ಒಳ್ಳೊಳ್ಳೆ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡೋರು ತುಂಬ ಜನ ಇದ್ದಾರೆ ಈ ಯೂಟ್ಯೂಬಲ್ಲಿ, ಓಕೆನಾ? ಅದು ಬಿಟ್ಬಿಟ್ಟು ಈ ರೀತಿ ನೋಡಿ ನಿಮ್ಮ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬರ್ತಿದೆ, ನನ್ನ ಒಂದು ಭಾವನೆ ಕೂಡ ನಿಮ್ಮ ವಿಡಿಯೋದಲ್ಲಿ ನಿಮ್ಮ ಚಾನಲಲ್ಲಿ ಹಂಚ್ಕೊಳ್ಳಿ, ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ಕೇಳಿ ಅಂತ ಈ ರೀತಿ ನನಗೆ ಈ ಥರ ಸಪೋರ್ಟ್ ಮಾಡೋರು ತುಂಬ ಇದ್ದಾರೆ. ಸೊ ವಿಡಿಯೋ ನೋಡ್ದೇನೆ ಯಾರು ಬೇಡ ಕಮೆಂಟ್ ಮಾಡಬೇಡಿ. ಈ ವಿಡಿಯೋ ಏನು ಅನ್ನಿಸ್ತು, ನನ್ನ ಅನಿಸಿಕೆ ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಶೇರ್ ಮಾಡಿ, ಇನ್ನೂ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಒಂದೊಂದು ಒಳ್ಳೆ ಒಳ್ಳೆ ವಿಚಾರ ತಿಳಿಬೇಕು ಅಂತ ಹೇಳಿದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕಾನ್ ಇರುತ್ತೆ, ನೋಟಿಫಿಕೇಶನ್ ಆನ್ ಆಗುತ್ತಲ್ವಾ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೆ, ಸೊ ಅದನ್ನು ಕೂಡ ಆನ್ ಮಾಡ್ಕೊಳ್ಳಿ. ಸೊ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರದಲ್ಲಿ ಮತ್ತೆ ನೆಕ್ಸ್ಟ್ ಸಿಗ್ತೀನಿ ಅಂತ ಹೇಳ್ತಾ, ಇಷ್ಟೊತ್ತು ಸಮಾಧಾನವಾಗಿ ನೋಡಿ ನಂತಹ ಎಲ್ರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.